ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ತಯಾರಿ ಬೆನ್ನಲ್ಲೇ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಗೋಕಾಕ್ ತಾಲೂಕಿನಲ್ಲಿರುವ ಒಂಬತ್ತು ನಕಲಿ ಸಹಕಾರಿ ಸಂಘಗಳ ಬಗ್ಗೆ ಗಂಭೀರ ಆರೋಪ ಮಾಡಿದ್ದಾರೆ ಕಡಾಡಿ ಅವರು ಮತಗಳನ್ನು ಹಾಕಲು ಮಾತ್ರ ಒಂಬತ್ತು ಸಹಕಾರಿ ಸಂಘಗಳ ದುರ್ಬಳಕೆ ಆರೋಪ ಮಾಡಿದ್ದಾರೆ ಎನ್ನಲಾಗಿದೆ ಸಹಕಾರಿ ಸಂಘಗಳ ವಿರುದ್ಧ ಕ್ರಮಕ್ಕೆ ಕಾಂಗ್ರೆಸ್ ಮುಖಂಡ ಮಹಾಂತೇಶ್ ಕಡಾಡಿ ಒತ್ತಾಯಿಸಿದ್ದಾರೆ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮಿ ಹಣವನ್ನ ಈ ಪಿ ಕೆ ಪಿ ರೆಡಿ ಮಾಡಿ ತಮ್ಮ ಬೇನಾಮಿಯ ಹಣವನ್ನ ಹೋಗಿ ಆ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು ಸುಮಾರು ಎಂಟು ಪರ್ಸೆಂಟ್ ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ ಪಿ ಕೆ ಪಿ ಎಸ್ ಹೆಸರಲ್ಲಿ ಇದಾವೆ ಮತ್ತೆ ಇವತ್ತು ಗೋಕಾಕ್ನಲ್ಲಿ ಆ ಲಿಸ್ಟ್ ನೋಡ್ಲಿ ಸೋಷಿಯಲ್ ಮೀಡಿಯಾದ ಬಿಟ್ಟಿದ್ದೀನಿ ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಈ ಇಂಥ ಪಿ ಕೆ ಪಿ ಎಸ್ ಅದಾವ ಅಂತ ಹೇಳಿ ಇನ್ನೂವರೆಗೂ ಯಾರು ಸಾಲ ಕೊಡ್ತಾ ಇಲ್ಲ ಅದ್ರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಎನ್ಕ್ವೈರಿ ನೋಡಿದವ್ರು ಹಿಂಗಿದ್ದಾಗ ನಾವು ಡಿ ಸಿ ಸಿ ಬ್ಯಾಂಕಿಗೆ ಅದ್ರ ಬಗ್ಗೆ ಪತ್ರ ಬರದಿವಿ ಇವೇನು ಇದ್ರ ಬಗ್ಗೆ ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ ಇನ್ನೂರ್ಗು ಡಿ ಸಿ ಸಿ ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ ಸುಮಾರು ಒಂಬತ್ತು ಇಲ್ಲ ಬ್ಯಾಂಕ್ ಕಂಡು ಬಂದಿದ್ದು ಗೋಕಾಕ್ ಎಲೆಕ್ಷನ್ ವೋಟ್ಗಳನ್ನ ಮಾಡಿ ಗೆಲ್ಲಕ್ಕೆ ಮಾಡುವಂತದ್ದು ಮತ್ತೆ ಇದು ಆಗಲೇ ಹೇಳಿದ್ನಲ್ಲ ಇದರಲ್ಲಿ ದುಡ್ಡು ಹಾಕಿ ಯಾಕಂದ್ರೆ ಇದು ಯಾವದೇ ಆರ್ ಬಿ ಐ ಗೈಡ್ ಲೈನ್ಸ್ ಬರುದಿಲ್ಲ ಬ್ಯಾಂಕ್ಗಳು ಹಿಂಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ ಇದು ಇಡೀ ತನಿಖೆ ಆಗಿದೆ ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನೋದ್ದು ಮತ್ತ ಇದು ನೋಡ್ರಿ ಹಗರಣ ಒಳಗೆ ಹಗರಣ ಅಂತಾರೆ ಈಗ ಆಲ್ರೆಡಿ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಇದು ಎನ್ ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪನಿ ಯಾವುದು ನರಸಿಂಹಲಕ್ಷ್ಮಿ ಕಂಪನಿ ಅದನ್ನ ಮೊನ್ನೆಯ ಶಾಸಕರು ಅದು ತಪ್ಪು ಹೆಸರು ಕೊಟ್ಟಿರೋದು ನರಸಿಂಹಲಕ್ಷ್ಮಿ ಕಂಪನಿ ಇದು ಬೇನಾಮಿ ಕೇವಲ ಆರು ತಿಂಗಳಂತ ಕಂಪನಿ ಆ ತಿಂಗಳಿಗೆ ಆರು ತಿಂಗಳಂತ ಕಂಪನಿ ಎನ್ ಸಿ ಹೋಗಿ ಈ ಸೌಬಾಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಸುಮಾರು ನೂರ ನಲ್ವತ್ತು ಅಥವಾ ನೂರ ಅರವತ್ತು ಕೋಟಿ ತಗೊಂಡದ ಅದನ್ನ ಇವತ್ತು ಬ್ಯಾಂಕ್ನವರು ಕ್ವಶನ್ ಮಾಡಿದ್ರೆ ಅದನ್ನ ಮುನ್ನೂರ ಅರ ಮೂವತ್ತು ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಾರೆ ಹೆಂಗೆ ಮಾಡ್ತಾರ ಮತ್ತ ಅದಕ್ಕೆ ನೂರ ಅರವತ್ತು ಕೋಟಿ ಲೋನ್ ಕೊಡ್ತಾರೆ ಇದು ಏನ್ ಕ್ಯಾಲ್ಕುಲೇಷನ್ ಸಾಮಾನ್ಯ ಜನರಿಗೇನು ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕ್ ಅನ್ನ ಮುಳುಗಿಸುವಂತ ತಂತ್ರ ಬರ್ತದೆ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮೆ ಹಣವನ್ನ ಈ ಪಿ ಅನ್ನ ರೆಡಿ ಮಾಡಿ ತಮ್ಮ ಬೇನಾಮಿಯ ಹಣವನ್ನ ಹೋಗಿ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು ಸುಮಾರು ಎಂಟು ಪರ್ಸೆಂಟ್ ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತಗೋದ್ ನೋಡಿದ್ರೆ ಈ ಪಿ ಕೆ ಪಿ ಎಸ್ ಹೆಸರು ಮತ್ತೆ ಬಿಟ್ಟಿದ್ದೀನಿ ಆ ಲಿಸ್ಟ್ ಇನ್ನೂರ್ಗು ಯಾರು ಸಾಲ ಸಿ ನಾವು ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ ಸಿ ಡಿಸ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ ಸರ್ ಸುಮಾರು ಒಂಬತ್ತು ಪಿಕೆ ಪಿ ಎಸ್ ಬ್ಯಾಂಕ್ ಗಳು ಇಲ್ಲ ನಮಗೆ ಕಂಡು ಬಂದಿದ್ದು ಗೋಕಾಕ್ ನಲ್ಲಿ ಪಿಕೆ ಪಿ ಎಸ್ ಕಂಡು ಬಂದಿದ್ದು ಇವನ್ನ ಎಲೆಕ್ಷನ್ ಅಲ್ಲಿ ಓಟ್ ಗಳನ್ನ ಮಾಡಿ ಗೆಲ್ಲಿಕೆ ಮಾಡುವಂತದ್ದು ಮತ್ತ ಇದು ಆಗಲೇ ಹೇಳಿದ್ನಲ್ಲ ಬಿದ್ರಲ್ಲಿ ದುಡ್ಡು ಹಾಕಿ ಯಾಕಂದ್ರೆ ಇದು ಯಾವುದೇ ಆರ್ ಬಿ ಐ ಗೈಡ್ಲೈನ್ಸ್ ಬರೋದಿಲ್ಲ ಪಿಕೆ ಪಿ ಎಸ್ ಬ್ಯಾಂಕ್ ಗಳು ಹಿಂಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟ್ರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ ಯಾವ ರೀತಿ ಮುಂದೆ ಏನ್ ತನಿಖೆ ಆಗ್ಬೇಕಂತ ಇದು ಇಡೀ ತನಿಖೆ ಆಗಿದೆ ಕರೆ ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನೋದ್ದು ಮತ್ತೆ ಇದು ನೋಡ್ರಿ ಹಗರ್ನ ಒಳಗೆ ಹಗರ್ನ ಅಂತಾರೆ ಇದು ಈಗ ಆಲ್ರೆಡಿ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಇದು ಎನ್ ಸಿ ಎಲ್ ಟಿ ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪನಿ ಯಾವುದು ನರಸಿಂಹ ಲಕ್ಷ್ಮಿ ಕಂಪನಿ ಅದನ್ನ ಮೊನ್ನೆ ಶಾಸಕರು ಅದು ತಪ್ಪು ಹೆಸರು ಕೊಟ್ಟರು ನರಸಿಂಹ ಲಕ್ಷ್ಮಿ ಕಂಪನಿ ಇದು ಬೇನಾಮಿ ಕೇವಲ ಆರು ತಿಂಗಳ ಕಂಪನಿ ಆ ತಿಂಗಳಿಗೆ ಆರು ತಿಂಗಳ ಕಂಪ್ನಿ ಎನ್ ಸಿ ಎಲ್ ಹೋಗಿ ಈ ಸೌಭಾಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಸುಮಾರು ನೂರ ನಲ್ವತ್ತು ಅಥವಾ ನೂರ ಅರವತ್ತು ಕೋಟಿ ತಗೊಂಡದ ಬ್ಯಾಂಕ್ನವರು ಕ್ವಶನ್ ಮಾಡಿದ್ರ ಅದನ್ನ ಮುನ್ನೂರ ಮೂವತ್ತು ಕೋಟಿ ವ್ಯಾಲ್ಯೂಷನ್ ಮಾಡ್ತಾರೆ ಹೆಂಗ ಮಾಡ್ತಾರ ಮತ್ ಅದಕ್ಕೆ ನೂರ ಅರವತ್ತು ಕೋಟಿ ಲೋನ್ ಕೊಡ್ತಾರೆ ಇದು ಏನ್ ಕ್ಯಾಲ್ಕುಲೇಷನ್ ಸಾಮಾನ್ಯ ಜನರಿಗೇನೋ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನ ಮುಳುಗಿಸುವಂತ ಒಂದು ತಂತ್ರ ತಿಳಿದು ಬರ್ತದೆ